ನನಗೆ ಭಾಳ ದೊಡ್ಡ ಒಂದು ಮಾನಸಿಕ ಸ್ಥೈರ್ಯ ಎಲ್ಲ ಕೊಟ್ಟು, ಆಮೇಲೆ ನನ್ನ ಎಲ್ಲ ಚಿತ್ರಗಳು ಅದಾದ ನಂತರ ಭಾಳ ಮ್ಯಾಸಿವ್ ಹಿಟ್ಟಾದಾಗ ಭಾಳ ಸಂತೋಷಪಟ್ಟು, ಅದರಲ್ಲಿ ನಾನು ಅವರಂತೆಯೇ ನಟಿಸಿದಂಥ ಒಂದು ತ್ರಿಮೂರ್ತಿ ಗೆಟಪ್ ಹಾಕಿ ಮಾಡಿದಂಥ ಪಟೇಲ ಅನ್ನೋ ಒಂದು ಚಿತ್ರ, ಅದನ್ನು ನೋಡಿ ಭಾಳ ನಕ್ಕು ಅಮ್ಮವ್ರು ನನಗೆ ಅವ್ರ ಆಫೀಸಲ್ಲಿ ಹೇಳಿದ್ರು, ಏನೋ ಏನು ಪಿಕ್ಚರ್ ಅದು ಅಣ್ಣನಿಗೆ ಹಂಗೆ ನಗಿಸ್ತೀನಿ ನೀನು ಅಂದರು. ನಾನು ಭಾಳ ಕುತೂಹಲದಿಂದ ಹೋದಾಗ ಅವ್ರು ನನಗೆ ಕೇಳಿದ ಒಂದೇ ಪ್ರಶ್ನೆ, ಏನೋ ನಾನು ಯಾರೋ ಕೇಡಿಗಳೆಲ್ಲ ಹೊಡೆದ್ರೆ ಕೈಕಾಲು ಮಖ ಎಲ್ಲ ಕೆರ್ಕೊಂತೀನೇ ನಾನು, ಹಾಂ ಅಂದರೆ ಅದು ಸೈಡಲ್ಲಿ ಹೋಗಿ ಕೆರ್ಕೊಬಿಟ್ಟಿದ್ದೀನಿ ನಾನು ಅಂತ ಹೇಳಿ ಬಿದ್ದು ಬಿದ್ದು ನಗೋರು. ಹಾಗೆ ಅದು ಒಂದು ದೊಡ್ಡ ಹೇಳೋಕ್ಕೆ ಅಸಾಧ್ಯವಾದಂಥ ಸಂಬಂಧ. ಆಮೇಲೆ ಲಾಸ್ಟು ಅವರ ಅಳಿಯನ ಚಿತ್ರವೇ ನಾನು ಮಾಡ್ತಿದ್ದೆ. ಅಂಬರೀಷ್ ಅವರು ಪಾಪ ಅವತ್ತೆಲ್ಲ ವಿಶೇಷವಾಗಿ ಸೆಟ್ಟಲ್ಲಿ ಎಲ್ಲರಿಗೂ ಅವರ ಅಭಿಮಾನಿಗಳೆಲ್ಲ ತಂದು ಊಟಕ್ಕೆ ಹಾಕಿದರು, ಎಲ್ಲ ಕೂತಿದ್ವಿ. ನಾನು ಊಟ ಆದಮೇಲೆ ಸ್ವಲ್ಪ ಮನಗೋ ಅಭ್ಯಾಸ, ನನ್ನ ಸಹಾಯಕ ಬಂದು ಹೇಳ್ದ, ರಾಜ್ಕುಮಾರ್ ಅವರು ಹೋಗ್ಬಿಟ್ರು ಅಂತ. ನಾನು ಮೇಕಪ್ಪು ತೆಗಿಲಿಲ್ಲ, ಯಾರಿಗೂ ಇಲ್ಲ, ಅಲ್ಲಿಂದ ಗಾಡಿನಲ್ಲೇ ಮೇಕಪ್ ತಗೊಂಡು ನಾನು ಬಂದು ಅವರ ಕಡೆಯ ಜರ್ನಿಯಲ್ಲಿ ಕಟ್ಟ ಕಡೆಯವರೆಗೂ ನಾನು ಇದ್ದಂಥ ಅವ್ರಿಗೆ ಸೇವೆ ಮಾಡಿದಂಥದ್ದು ನನ್ನ ನೆನಪಲ್ಲಿದೆ. ಎಲ್ಲ ಜನರ ಆರ್ಭಟ ಆದಾಗ ಅವರು ಶಿಷ್ಯ ಮನೆಯಲ್ಲಿ ಊಟ ಕೊಡೋನೋ ಒಬ್ಬ ಇದ್ದ, ನಾನು ಅವನು ನಮ್ಮ ಗಣೇಶ್ ಅಂತ ಟಿ ವಿ ಆ್ಯಕ್ಟ್ರು, ಮೂರು ಜನ ನಾ ಬಾಡಿನ ಹೈಜಾಕ್ ಮಾಡಿ ತೊಗೊಂಡೋಗಿ ಅದನ್ನು ಸ್ಯಾಂಕಿ ಟ್ಯಾಂಕು ಬ್ರಿಡ್ಜ್ ಮೇಲೆ ನಿಲ್ಲಿಸ್ಕೊಂಬಿಟ್ಟಿದ್ವಿ. ಅರ್ಧ ಗಂಟೆ ಆದಮೇಲೆ ಫೋನ್ ಮಾಡಿದೆ, ಎಲ್ಲ ಹೋಗಿರ್ತಾರೆ ಅಂತ ತಿಳ್ಕೊಂಡು ವಾಪಸ್ ತಂದಾಗ ತಿರ್ಗಾ ವಾಪಸ್ ಎಲ್ಲರೂ ಅಲ್ಲೇ ಇದ್ದಾರೆ. ಹಾಗೆ ಅವರ ಕಡೇ ಒಂದು ಸೇವೆಯನ್ನು ಕೂಡ ಮಾಡುವಂಥ ಒಂದು ಸೌಭಾಗ್ಯ ಸಿಕ್ತು. ಅದಾದ ಮೇಲೆ ನನಗೆ ಅವರನ್ನು ಈ ಮಣ್ಣಿಗೆ ಹಾಕಿದಾಗ ನೋಡೋಕ್ಕಾಗಲಿಲ್ಲ ನನ್ನ ಕೈನಲ್ಲಿ. ಯಾಕೆಂದರೆ ಅವತ್ತಿದ್ದು ಬಹುಶಃ ನೆನಪಿದೆ, ಎಲ್ಲೂ ಕೂಡ ಯಾವ ವೆಹಿಕಲ್ಲು ಬರೋಕ್ಕಾಗಲ್ಲ, ಲಕ್ಷಾಂತರ ಜನ ಸುತ್ತಲೂ ಇದ್ದಿದ್ದರಿಂದ ನಾನು ಅವತ್ತು I miss that. ಹಾಗೆ ಇವತ್ತು ಏನೇ ಆದರೂ ರಾಜ್ಕುಮಾರ್ ಎಂಬ ದೊಡ್ಡ ಶಕ್ತಿ ಕಲಾರಂಗದಲ್ಲಿ since from eighty fifty four ಚಿತ್ರರಂಗಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಬೆಲೆ ಇಲ್ಲದಿರೋ ಕಾಲದಲ್ಲಿ, ರಾತ್ರಿ ಎಲ್ಲ ಜಾಗರಣೆ ಮಾಡೋ ಕಾಲದಲ್ಲಿ ಅವರು ಕನ್ನಡಕ್ಕೋಸ್ಕರ ಅನೇಕ ದಿನಗಳು ಉಪವಾಸ ಮತ್ತು ಜಾಗರಣೆಗಳನ್ನ ಮಾಡಿ ಈ ಕನ್ನಡ ಚಿತ್ರರಂಗದ ಅಭಿವೃದ್ಧಿಗೆ ಅವರು ಭಾಳ ದೊಡ್ಡ ಒಂದು ರಾಜಮಾರ್ಗವನ್ನು ಮಾಡಿಕೊಟ್ಟು ಒಂದು ಒಂದು ಆ ಕಲಾವಿದರ ಸಂಘ, ಕಲಾವಿದರನ್ನ ಕರೆಸೋದು, ಅವ್ರ ಕಷ್ಟ ಸುಖ ಕೇಳೋದು, ಇದೆಲ್ಲ ಮಾಡುವಂಥದ್ದು ಒಂದಿತ್ತು. ಇವತ್ತು ಆ ದಿನಗಳು ನಮ್ಮಲ್ಲಿ ಇಲ್ಲ, ಆ ಒಂದು ಭಾವಣಿಕೆನೂ ಇಲ್ಲ, ಯಾವುದೂ ಇಲ್ಲ. ಹಾಗಾಗಿ ನಾವು ಅವರ ಸ್ಮರಣೆನ ಮನಸ್ಸಿನಲ್ಲಿ ಇಟ್ಟುಕೊಂಡು ರಾಜ್ಕುಮಾರ್ ಅವರು ಕಲಿಸ್ಕೊಟ್ಟಂಥ ಭಾಳ ಅದ್ಭುತ. ಅದು ಇಲ್ಲ ಅಂದರೆ ನನ್ನಂಥ ಒಬ್ಬ ಸಾಮಾನ್ಯನು, ಯಾವುದೋ ಹಳ್ಳಿಯಿಂದ ಬಂದವನು, ನಮಗೆ ಯಾವುದೋ ಒಂದು ಸಣ್ಣ ಕೆಲಸ ಸಿಕ್ಕಿದ್ರೆ ಸಾಕು ಅಂತ ಚಿಂತನೆ ಮಾಡಿದವನಿಗೆ ಕಲಾರಂಗ, ರಾಜಕಾರಣ ಎಲ್ಲವೂ ಸಿಗಬೇಕು ಅಂದರೆ ಇಂಥ ಮಹನೀಯರ ಆಶೀರ್ವಾದ ತುಂಬ ಅವಶ್ಯಕ. ಇವತ್ತು ಅವರ ತೊಂಬತ್ತೈದನೇ ಹುಟ್ಟುಹಬ್ಬ. ಅವರು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ, ಎಲ್ಲರ ಮನಸ್ಸಿನಲ್ಲಿದ್ದಾರೆ. Thank you ಅಣ್ಣ.